ಇವತ್ತು ನಮ್ಮ ದಕ್ಷಿಣ ಮತಕ್ಷೇತ್ರದಲ್ಲಿ ನಾವೇನು ಚುನಾವಣೆ ಪೂರ್ವದಲ್ಲಿ ಮಾತು ಕೊಟ್ಟಿದ್ದೆವು, ಚುನಾವಣೆ ನಂತರನೂ ಕೂಡ ಮಾತು ಕೊಟ್ಟಿದ್ದೆವು ರೈತರಿಗೆ, ಈ ಭಾಗದಲ್ಲಿ ನಾಲ್ಕು ದಿಕ್ಕಿಗೆ ನಾಲ್ಕು ಕೆರೆಗಳು ಆಗ್ಬೇಕಂತ ಹೇಳಿ. ಇವತ್ತು ಪಟ್ಟಣದ ಗ್ರಾಮದ ಒಂದು ಮೇಲ್ಗಡೆ ಇಪ್ಪತ್ತೆರಡು ಎಕರೆ ಜಮೀನು ರೈತರು ನಮಗೆ ಕೆರೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನ ಇಪ್ಪತ್ತೆರಡು ಎಕರೆಯಲ್ಲಿ ಏಳು ಕೋಟಿ ರೂಪಾಯಿದಲ್ಲಿ ಲ್ಯಾಂಡ್ ಪೇಮೆಂಟು ಮತ್ತು ಕೆರೆ ನಿರ್ಮಾಣಕ್ಕಾಗಿ ಸರ್ಕಾರದಿಂದ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿ ಇವತ್ತು ಹೊಲದ ಪೇಮೆಂಟ್ ಕೂಡ ಮಾಡಿದ್ದೀವಿ. ಇನ್ನೂ ಸ್ವಲ್ಪ ಮಾಡಬೇಕಾಗಿದೆ, ಅದನ್ನು ಕೂಡ ಇಮಿಡಿಯೇಟ್ ಆಗಿ ಮಾಡಿಸಿ ಇದಕ್ಕೇನು ಬಂದ್ರೆ ಕೆರೆ ಕೆಲಸ ಇವತ್ತು ಪ್ರಾರಂಭ ಮಾಡಿದ್ದೀವಿ ಬಹಳ ಸಂತೋಷದಿಂದ. ಈ ಒಂದು ಕೆರೆ ಆಗಲಿಕ್ಕೆ ಏನು ಹೊಲ ಕೊಟ್ಟಿದ್ದಾರೆ, ಬಹಳ ಪ್ರಯತ್ನ ಮಾಡಿ ಅವ್ರೇನು ಬಂದಿದ್ದಾರೆ ಹೊಲ ಕೊಟ್ಟವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಸವರಾಜ್ ಜೋಣಿಗೆಯವರು, ಊರನ್ನ ಎಲ್ಲ ಪ್ರಮುಖ ಒಬ್ಬರು ಅಂದಲ್ಲ, ಎಲ್ಲ ಊರ ಇಡೀ ಊರೇ ಬಂದು ಇಲ್ಲೇನು ಬಂದ್ರೆ ಇದು ಕೆರೆ ಆಗ್ಬೇಕಂತ ಹೇಳಿ ಅವರೆಲ್ಲರ ಬೇಡಿಕೆ ಇತ್ತು. ಆ ಬೇಡಿಕೆಗೆ ಇವತ್ತು ಸ್ಪಂದನೆ ಮಾಡಿದ್ದೀವಿ. ಇವತ್ತು ನಾವು ಗುದ್ದಲಿ ಪೂಜೆ ಮಾಡಿ ಮುಂದೆ ಐದಾರು ತಿಂಗಳಲ್ಲಿ ಒಂದು ದೊಡ್ಡ ಕೆರೆ ನಿರ್ಮಾಣ ಆಗ್ತದೆ. ಅದ ನಂತರ ಇನ್ನೂ ಇಪ್ಪತ್ತೆರಡು ಎಕರೆ ಕೊಡ್ಲಿಕ್ಕೆ ತಯಾರಿದೆ, ಅದನ್ನು ಕೂಡ ತೆಗೆದುಕೊಂಡು ಅದನ್ನ ಸೇರಿ ಒಟ್ಟು ಒಂದು ಆ ನಲವತ್ತೈದು ಎಕರೆದಲ್ಲಿ ಬಂದ್ರೆ ಕೆರೆ ನಿರ್ಮಾಣ ಆಗ್ತಕ್ಕಂಥದ್ದು. ಈ ಕೆರೆ ನಿರ್ಮಾಣ ಆದ್ರೆ ಕಡಗಂಚಿ ಮತ್ತು ಪಟ್ಟಣ ಗ್ರಾಮಕ್ಕೆ ಶಾಶ್ವತವಾದಂಥ ಕುಡಿಯುವ ನೀರು, ಬೋರ್ವೆಲ್ ರೀಚಾರ್ಜ್ ಆಗ್ತದೆ. ಮತ್ತು ರೈ ಐವತ್ ನಲವತ್ತೈದು ಎಕರೆ ಐತಂತೂ ರೈತರ ಹೊಲಗಳು ಕೂಡ ಪಂಪ್ಸೆಟ್ ಮೂಲಕ ಆ, ಅನುಕೂಲ ಆಗ್ತದೆ. ಮತ್ತು ಕೆರೆ ತುಂಬುವ ಯೋಜನೆಯಲ್ಲಿ ಪೈಪ್ಲೈನ್ ಮೂಲಕ ಇದನ್ನ ಕೆರೆ ತುಂಬಿಸ್ತಕ್ಕಂಥ ಕೆಲಸ ಕೂಡ ನಾನು ನಾವೆಲ್ಲರೂ ಸೇರಿ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ಕೆ ನಾವು ಬಹಳ ಸಂತೋಷದಿಂದ ಗುದ್ದಲಿ ಪೂಜೆಯನ್ನ ಪ್ರಾರಂಭ ಮಾಡಿದ್ದೀವಿ. ಇದೇ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಮತ್ತೊಮ್ಮೆ ಇದರ ಉದ್ಘಾಟನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಬಹಳ ದೊಡ್ಡದಾದ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ಕೆ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಿ, ಏನು ನಮ್ಮ ನೀರಾವರಿ ಸಣ್ಣ ನೀರಾವರಿ ಮಂತ್ರಿಗಳಾದ ಬೋಸರಾಜ್ ಅವರು ಈ ಒಂದು ಕೆರೆ ಸಲುವಾಗಿ ಏಳು ಕೋಟಿ ರೂಪಾಯಿ ಕೊಟ್ಟು ರೈತರ ಹೊಲ ಪೇಮೆಂಟ್ ಮಾಡಿ ಕೆರೆಗೆ ಟೆಂಡರ್ ಅನುಕೂಲ ಮಾಡಿ ಕೆಲಸ ಮಾಡಿದರೆ ಅವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ ಖರ್ಗೆಜಿಯವರು, ಶರಣಪ್ರಕಾಶ್ ಪಾಟೀಲ್ರು, ಅಜಯ್ ಸಿಂಗ್ ಅವರು, ಇನ್ನಿತರ ಎಲ್ಲ ಶಾಸಕರು ಕೂಡ ಈ ಕೆಲಸಕ್ಕೆ ಸಹಕಾರ ಮಾಡಿದ್ದಕ್ಕಾಗಿ ಅವರೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಾವು ಚುನಾವಣೆಯಲ್ಲಿ ಮಾತು ಕೊಟ್ಟಂತೆ ಕೆರೆ ನಿರ್ಮಾಣ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದ ಇತಿಹಾಸದಲ್ಲಿ ಈ ಸರ್ಕಾರ ಬಂದ ಮೇಲೆ ಈ ಒಂದು ಎರಡೂವರೆ ವರ್ಷದಲ್ಲಿ ಮೊದಲನೇ ಕೆರೆ ಇದೆ. ಎಲ್ಲಿ ಕೂಡ ಲ್ಯಾಂಡ್ ಪೇಮೆಂಟ್ ಮಾಡಿಲ್ಲ, ಹೊಸ ಕೆರೆ ತೆಗೆದುಕೊಂಡಿಲ್ಲ. ಹೊಸ ಕೆರೆ ಪೇಮೆಂಟ್ ಮಾಡಿ ಹೊಸ ಕೆರೆ ಪ್ರಾರಂಭ ಮಾಡಿದ್ದು ನಮ್ಮ ರಾಜ್ಯದಲ್ಲಿ ಮೊದಲೇ ನಮ್ಮ ದಕ್ಷಿಣ ಮತಕ್ಷೇತ್ರದಲ್ಲಿ. ಅದಕ್ಕೆ ಬಹಳಷ್ಟು ಜನ ಟೀಕೆ ಟಿಪ್ಪಣಿ ಮಾಡ್ತಾರೆ, ಆದ್ರೆ ನಾವೇನ್ ಮಾತು ಕೊಟ್ಟಿವಿ ಅದ್ರ ಪ್ರಕಾರ ನುಡಿದಂತ ನಡೀತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಪಟ್ಟಣ ಗ್ರಾಮದಲ್ಲಿ ಶಿವಲಿಂಗೇಶ್ವರ ದೇವಸ್ಥಾನ ಕಟ್ಟಡ ನಡೆದಿದೆ, ಮೊರಾರ್ಜಿ ವಸತಿ ನಿಲಯಗಳ ಕಟ್ಟಡ ಪ್ರಾರಂಭ ಆಗಿದೆ, ಇನ್ನು ಹಾಸ್ಟೆಲ್ಗಳ ಕಟ್ಟಡ ಪ್ರಾರಂಭ ಆಗಿದೆ ಮತ್ತು ಡಿಗ್ರಿ ಕಾಲೇಜ್ಗಾಗಿ ಕೂಡ, ಜೂನಿಯರ್ ಕಾಲೇಜ್ಗಾಗಿ ಕೂಡ ಹಣವನ್ನು ಸ್ಯಾಂಕ್ಷನ್ ಮಾಡಿದ್ದೀವಿ. ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಇಲ್ಲಿ ಚಾಲನೆ ಕೊಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನ ಬಹಳ ಸಂತೋಷದಿಂದ ನಾನು ಹೇಳಕ್ಕೆ ಬಯಸ್ತೇನೆ.
ಇದು ಕೆರೆ ಸಲುವಾಗಿ ನಾವು ಎಲ್ಲರೂ ಆಜು ಬಾಜು ರೈತರಿಗೆ ಅನುಕೂಲ ಆಗಬೇಕು, ನೀರ್ ಆಗ್ಬೇಕು, ನೀರಾವರಿ ಆಗ್ಬೇಕು ಅಂತ ಕೇಸಿಂದ ನಾವು ಇದು ಹೊಲವನ್ನು ಎಲ್ಲರೂ ಇದು ಸರ್ಕಾರಕ್ಕೂ ಕೊಟ್ಟಿದ್ದೇವ್ರಿ. ಅದಕ್ಕ ಇದು ಇಪ್ಪತ್ತೆರಡು ಎಕರೆ ಹೊಲ ನಾವು ಎಲ್ಲರ ಒಪ್ಪಿಗೆ ಹಾಕೇಸಿಂದ ಕೊಟ್ಟಿದ್ದೇವ್ರಿ.
ಎಷ್ಟು ಎಕರೆ ಕೊಟ್ರಿ ಸರ್?
ಜನರಿಗೆ ಹೆಲ್ಪ್
ಹಾ, ಇದು ಎಲ್ಲಾ ಜನರಿಗೆ ಸಹಾಯ ಆಗ್ಬೇಕಂತ, ನೀರು ನೀರಿನ ನೀರಾವರಿ ಆಗ್ಬೇಕು, ಎಲ್ಲರಿಗೆ
ಸಹಾಯ ಕೇಳೋದು.
ಒಳ್ಳೇದ.
ಒಳ್ಳೇದಾಗಬೇಕು ಅಂತ ಕೇಸಿಂದ ನಾವು ಇದು ನಮ್ಮ ಮನಸಪೂರ್ವಕದಿಂದ ಇದು ನಮ್ಮ ಜಮೀನನ್ನು ಹಾ ಸರ್ಕಾರಕ್ಕೆ ಕೊಟ್ಟಿರ್ತೀವಿ. ಹಾ, ಶಾಸಕರಿಗೆ ಧನ್ಯವಾದಗಳು. ಇದು ಇಬ್ಬರು ಅಣ್ಣತಮ್ಮರದ ಇಪ್ಪತ್ತೆರಡು ಎಕರೆ ಒಳಗ ಎರ ಇಬ್ರು ಅಣ್ಣತಮ್ಮರದ ಕೊಟ್ಟಿದೇವ್ರಿ. ಜ- ಜಯಚಂದ್ರ ಆ, ಮತ್ತ ಜಯಚಂದ್ರ ಧರ್ಮಾನಂದ ರಾಠೋಡ, ಬಳಿರಾಮ್ ಧರ್ಮಾನಂದ ರಾಠೋಡ ಇವ್ರದ್ದು ಇಬ್ರದು ಇದು ಜಮೀನ. ಹಾ, ಪಾರ್ವತಿ ಬಳಿರಾಮ್ ರಾಠೋಡ ಇವು ಆ, ಕಡಗಂಚಿ ಗ್ರಾಮದ ಜಮೀನನ್ನು ನಾವು ಎಲ್ಲ ಜನರಿಗೆ ಒಳ್ಳೇದಾಗಬೇಕಂತ ಕೊಟ್ಟಿದ್ದು. ಶಾಸಕರಿಗೆ ಧನ್ಯವಾದಗಳು.
ಧನ್ಯವಾದ.
ಆ, ಒಳ್ಳೆಯ ಕೆಲಸ ಮಾಡಿರ್ತಾರೆ.
ಮಾಡಿರ್ತಾರೆ.